ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ NJ Kannadiga. ಸ್ನೇಹಿತರೆ, ಇವತ್ತಿನ ಜಾಬ್ ರೋಲು ನಿಮಗೆ ಕನ್ನಡ ಬಂದರೆ ಸಾಕು ಆ್ಯಂಡ್ ಇಂಗ್ಲೀಷ್ ಬಂದರೆ ಸಾಕು, ನೀವು ಈ ಒಂದು ಜಾಬ್ ರೋಲಿಗೆ ಅಪ್ಲೈ ಮಾಡ್ಬೋದು, ಆಯಿತಾ? ಇನ್ನೊಂದೇನು ಅಂದರೆ, ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಯಾವುದೇ ವೀಡಿಯೋಗಳು ಮಾಡಿದ್ರೂ ಕೂಡ ಅದಕ್ಕೆ ಪೇ ಮಾಡೋ ಥರ ಇರಲ್ಲ. ಪೇ ಮಾಡ್ತಿದ್ದೀರಾ ಅಂದರೆ ಅದು 100% ಫೇಕ್ ಇರುತ್ತೆ. ಸ್ವಲ್ಪ ಯೋಚನೆ ಮಾಡಿ, ನೀವು ಯಾವುದೇ ವರ್ಕ್ ಫ್ರಮ್ ಹೋಮ್ಗೆ ಪೇ ಮಾಡಬೇಕಾದ್ರೆ 100% ಫೇಕ್ ಇರುತ್ತೆ. ದಯವಿಟ್ಟು ಅಂಥ ವರ್ಕ್ ಫ್ರಮ್ ಹೋಮ್ಗಳಿಗೆ ಅಪ್ಲೈ ಮಾಡಬೇಡಿ. ಆ್ಯಂಡ್ ನಾನು ಯಾವುದೇ ವೀಡಿಯೋಗಳು ಮಾಡಿದ್ರೆ ನಾನು ಜೆನ್ಯೂನಾಗಿ ಆ ಕಂಪ್ನಿ ವೆಬ್ಸೈಟಲ್ಲಿ ಅವ್ರೇನಾದ್ರು ಪೋಸ್ಟ್ ಮಾಡಿದರೆ ಮಾತ್ರ ಮಾಡ್ತೀನಿ. ಆ್ಯಂಡ್ ಕೆಲವೊಂದು ಸತಿ ಕಂಪ್ನಿಗಳು ಮೋಸ ಮಾಡ್ತವೆ, ಬಟ್ ಪೇ ಮಾಡಬೇಡಿ, ನಿಮ್ಮ ಹುಷಾರಲ್ಲಿ ನೀವಿರಿ, ಓಕೆನಾ? ಇವತ್ತಿನ ಕಂಪ್ನಿ ಡೀಟೇಲ್ಸ್ ಬಂದು ಡಿಟೋ. ಆಲ್ರೆಡಿ ಒಂದೆರಡು ವೀಡಿಯೋ ಮಾಡಿದ್ದೀನಿ, ಬಟ್ ಇನ್ನೊಂದು ಜಾಬ್ ಓಪನಿಂಗ್ಸ್ ಇದೆ ನಿಮಗೆ. ಈ ಡಿಟೋ ಕಂಪ್ನಿಲಿ ನಿಮಗೆ ಕನ್ನಡ ಆ್ಯಂಡ್ ಇಂಗ್ಲೀಷ್ ಬಂದರೆ ಸಾಕು. ಆ್ಯಂಡ್ ಬ್ರೋ, ನನಗೆ ಬರೀ ಕನ್ನಡ ಬರುತ್ತೆ ಅಂದರು ಸಾಕು. ಆ್ಯಂಡ್ ಅಪ್ಲೈ ಮಾಡಿ, ನೀವೇನಾದ್ರು ಸೆಲೆಕ್ಟ್ ಆದರೆ ಮಿಕ್ಕಿದ ಆಮೇಲೆ ನೋಡ್ಕೊಳ್ಳೋಣ ಅಲ್ವಾ? ಈ ಒಂದು ಕಂಪ್ನಿ ಏನು ಮಾಡತ್ತೆ ಅಂದರೆ, ಈ ಇನ್ಶೂರೆನ್ಸ್ ರಿಲೇಟೆಡ್ ಕಂಪ್ನಿ. ನಿಮಗೆ ಈ ಒಂದು ಜಾಬ್ ರೋಲಲ್ಲಿ ನೀವು ಆಲ್ಮೋಸ್ಟ್ ಏನು ವರ್ಕ್ ಫ್ರಮ್ ಹೋಮ್ ಈ ರೀತಿ ಕಂಪ್ನಿಗಳಲ್ಲಿ ನಿಮಗೆ ಇನ್ಬೌಂಡ್ ಕಾಲ್ಗಳು ಮಾಡೋ ಥರ ಇರುತ್ತೆ. ಆ್ಯಂಡ್ ಕಾಲ್ ಮಾಡೋದು, ಅವ್ರ ಬಗ್ಗೆ ಟ್ರ್ಯಾಕ್ ಮಾಡೋದು, ಕ್ಲೈಂಟ್ಸನ್ನು ಅಪ್ರೋಚ್ ಮಾಡೋದು, ಈ ರೀತಿಯಾದಂತಹ ಜಾಬ್ ರೋಲ್ ಇರುತ್ತೆ. ನೀವು ಇದಕ್ಕೆ ಏನು ಮಾಡಬೇಕು ಅಂದರೆ, ನಾನು ನನ್ನ ಬಯೋದಲ್ಲಿ, ಬಯೋ ಅಂದರೆ ಇನ್ಸ್ಟಾಗ್ರಾಮ್ ಬಯೋದಲ್ಲಿ, NJ Kannadiga ಬಯೋದಲ್ಲಿ ಆ್ಯಂಡ್ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರಲ್ಲ, ನೀವು ಅಲ್ಲಿ ಹೋಗಿ ಚೆಕ್ ಮಾಡಿ. ಆ್ಯಂಡ್ ವೀಡಿಯೋ ಡಿಸ್ಕ್ರಿಪ್ಷನ್ ಅಂತ ಕೊಟ್ಟರೆ ನೀವೇನು ಮಾಡ್ತೀರಾ, ಈಸಿಯಾಗಿ ವೀಡಿಯೋ ನೋಡಲ್ಲ. ಇನ್ಸ್ಟಾಗ್ರಾಮಿಗೆ ಹೋಗಿ ಫಾಲೋ ಮಾಡ್ಕೊಳ್ಳಿ ಆ್ಯಂಡ್ ವಾಟ್ಸಪ್ ಕಮ್ಯುನಿಟಿಗೆ ಹೋಗಿ ಆ್ಯಂಡ್ ಚೆಕ್ ಮಾಡಿ, ನಿಮಗೆ ಲಿಂಕ್ಗಳು ಸಿಗತ್ತೆ, ಹೋಗಿ ಅಪ್ಲೈ ಮಾಡಿ. ಬ್ರೋ, ನನ್ನ ಹತ್ರ ಇನ್ಸ್ಟಾಗ್ರಾಮ್ ಇಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಲಿಂಕ್ಗಳು ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿ, ಅಲ್ಲೆಲ್ಲ ಥರದ ಜಾಬ್ಗಳು ಲಿಂಕ್ ಸಿಗತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವೀಡಿಯೋಗಳು ತರ್ತಿರ್ತೀನಿ. ಒಳ್ಳೆಯದಾಗಲಿ.